ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರ ಅಂತಂದರೆ ವೈಕುಂಠ ಏಕಾದಶಿ ಆಗಿದ್ದು ನೆಕ್ಸ್ಟ್ ಡೇ. ಇವತ್ತು ಹನುಮ ಜಯಂತಿ ಇತ್ತು. ಹನುಮ ಹುಟ್ಟಿದ್ದಲ್ಲ, ಹನುಮ ವಿಜಯ ದಿನ ಅಂದರೆ ಅಂದರೆ ಹನುಮ ಯುದ್ಧ ಮಾಡಿ ಗೆದ್ದ ದಿನ. ಹಾಗಾಗಿ ಇವತ್ತು ಹನುಮ ಜಯಂತಿ ಅಂತಾರೆ. ಸೊ ಇದು ನಮ್ಮ ಮನೆ ದೇವರು, ಅಂದರೆ ನಮ್ಮ ಯಜಮಾನ್ರ ಮನೆ ದೇವರು. ಇಲ್ಲಿ ಫಂಕ್ಷನ್ ಇತ್ತು, ಹನುಮ ಜಯಂತಿಗೆ ಪುರ ಮಾಡ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಅದನ್ನು ಮಾಡಿದರು. ಜೊತೆಗೆ ಇಲ್ಲಿ ಒಂದು ಚಿಕ್ಕದಾಗಿ ಚೌಟ್ರಿ ಕಟ್ಸಿದ್ದಾರೆ. ಅಂದರೆ ಈ ದೇವರಿಗೆ ಮರೆ ಬಿದ್ದಂಥ ಭಕ್ತಾದಿಗಳು, ಮರೆ ಬಿದ್ದಂತಂದರೆ ಏನಾದರೂ ಹರಕೆನ ಕೇಳ್ಕೊಂಡಿರ್ತಾರಲ್ವ ಅವರು, ಅವ್ರ ಹರಕೆ ಅಂದರೆ ಅವ್ರ ಬೇಡಿಕೆ ಈಡೇರಿದಾಗ ಇಲ್ಲಿ ಬಂದು ಈ ಥರ ಮಾಡ್ತೀವಿ ಅಂತ ಹೇಳಿ ಹರಕೆ ಕಟ್ಕೊಂಡಿರ್ತಾರೆ. ಸೊ ಆ ಹರಕೆ ಅವ್ರದ್ದು ನೆರವೇರಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವರು ಇಲ್ಲಿ ಚೌಟ್ರಿನ ಕಟ್ಸಿದ್ದಾರೆ. ಹಾಗಾಗಿ ಮತ್ತು ನಮ್ಮೂರವರು ಎಲ್ಲ ಊರವರು ಇದಕ್ಕೆ ಸಹಾಯ ಮಾಡಿದ್ದಾರೆ. ಅಂತಂದರೆ ಕಟ್ಟೋದಕ್ಕೆ ಕೈಲಾದಷ್ಟು ಧನ ಸಹಾಯನ ಮಾಡಿದ್ದಾರೆ. ಹಾಗೆ ಇದೇ ದೇವರು. ಇನ್ನೂ ಪೂಜೆ ಆಗಿರಲಿಲ್ಲ, ದೇವರಿಗೆ ಅಲಂಕಾರ ಮಾಡ್ತಾಯಿದ್ರು. ಯಾಕಂದರೆ ಅಲ್ಲಿ ಕಟ್ಟಿದ್ರಲ್ಲ ಚೌಟ್ರಿ, ಅಲ್ಲಿ ಹೋಮ ನಡೀತಾ ಇತ್ತು ಅಂತ ಹೇಳಿಬಿಟ್ಟು. ಇದು ಹುತ್ತ ತುಂಬ ವರ್ಷದಿಂದ ಹಾಗೇ ಇದೆ. ನಮ್ಮ ಊರಲ್ಲಿ ಅಂದರೆ ನಮ್ಮ ಯಜಮಾನ್ ನಮ್ಮಮ್ಮ ಮನೇಲೂ ಇದೇ ಥರ ಹುತ್ತ ಇತ್ತು. ಅದು ದೇವಸ್ಥಾನಕ್ಕೆ ಇಳುವಾಗ ಅದನ್ನು ಕಿತ್ತಾಕ್ಬಿಟ್ರು ಹುತ್ತನ. ಸೇಮ್ ಇದೇ ಥರ ಬೆಳ್ಕೊಂಡಿತ್ತು ದೇವಸ್ಥಾನದೊಳಗಡೆ, ಆಂಜನೇಯನ ದೇವಸ್ಥಾನದೊಳಗಡೆನೆ ಇದೇ ಥರ ಅಷ್ಟು ಉದ್ದ ಇಷ್ಟೇ ದೊಡ್ಡದಾಗಿ. ಇಲ್ಲೂ ಕೂಡ ಅದೇ ರೀತಿ ಇದೆ. ಇಲ್ಲಿ ಎಲ್ಲರೂ ಹುತ್ತಕ್ಕೆ ಹಾಲು ಎರಿಯೋರು ಎರೀತಾಯಿದ್ರು, ಹಾಗೆ ಪೂಜೆ ಮಾಡೋರು ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಹಾಲು ಎರೆದು ಅಂದರೆ ಯಾರ್ದೋ ತಗೊಂಬಂದಿದ್ರು, ಸೊ ಅವರೆಲ್ಲ ಬಿಡ್ತಾಯಿದ್ರಲ್ಲ ಹಂಗಾಗಿ ಕೊಟ್ಟರು. ನಾನು ಕೂಡ ಹಾಲು ಎರೆದು ಪೂಜೆ ಮಾಡಿದೆ. ಪೂಜೆ ಮಾಡಿ ಇಲ್ಲಿ ಆಚೆ ಬಂದೆ. ಆಚೆ ಬಂದು ಇನ್ನೂ ಪೂಜೆ ಮಾಡ್ತಾ ಇರಲಿಲ್ಲ, ಅಂದರೆ ಇನ್ನೂ ಹಣ್ಣು ಕಾಯಿ ಮಾಡ್ತಾ ಇರಲಿಲ್ಲ. ಯಾಕಂತಂದರೆ ಹೋಮ ಮುಗ್ದಿಲ್ಲ ಅಂತ ಹೇಳಿ, ಮಹಾಮಂಗಳಾರತಿ ಮಾಡಿಲ್ಲ, ಹಾಗೆ ದಾಸಪ್ಪ ಬರಬೇಕು ಅಂತ ಹೇಳಿ ನಾವು ಬೇಗನೆ ಬಂದ್ವಿ. ನಾವು ಹನ್ನೆರಡು ಗಂಟೆಗೇ ಬಂದ್ವಿ ಇಲ್ಲಿ ದೇವಸ್ಥಾನದ ಹತ್ರ. ಆಮೇಲೆ ಅವರೆಲ್ಲ ಬರೋದು ಲೇಟಾಗಿತ್ತು. ಹಾಗಾಗಿ ಇಲ್ಲೇ ಕೂತ್ಕೊಂಡು ಎಲ್ಲ ನೋಡಿಕೊಂಡು ಓಡಾಡ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ನನ್ನ ಫ್ರೆಂಡ್ಸು ಅಂತ ಅಂದರೆ ನನ್ನ ಸ್ಕೂಲ್ ಫ್ರೆಂಡ್ಸು ಸಿಕ್ಕಿದ್ರು, ಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ನನ್ನ ಕ್ಲಾಸ್ಮೇಟೇನೆ. ಅವರು ನಮ್ಮೂರವರು, ಅಂದರೆ ಇವಾಗ ನಮ್ಮ ಯಜಮಾನ್ರು ಊರವರೇ. ಯಾಕಂತಂದರೆ ನನ್ನ ನಮ್ಮ ಫ್ರೆಂಡ್ಸ್ ಅಂದರೆ ನಮ್ಮ ಪಕ್ಕದೂರಿಗೆ ಕೊಟ್ಟಿರೋದ್ರಿಂದ ನಮ್ಮ ಯಜಮಾನ್ರು ಊರವರೇ ಹಾಕ್ತಾರೆ. ಹಾಗೆ ಇಲ್ಲಿ ಊಟಕ್ಕೆಲ್ಲ ಪೆಂಡಾಲ್ ಹಾಕಿ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಹೋಮ ಮಾಡಿದ್ರಲ್ವ, ಸೊ ಅಲ್ಲೂ ಹಾಗೆ ಚೌಟ್ರಿ ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಟಿದ್ದಾರೆ. ಅಂದರೆ ಹಳ್ಳಿ ಕಡೆ ಸಿಂಪಲ್ಲಾಗಿ ಹೇಗೆ ಒಂದು ಮದುವೆ ಫಂಕ್ಷನ್ ಮಾಡ್ಬೋದು ಹಾಗಿದೆ, ತುಂಬ ಚೆನ್ನಾಗಿದೆ. ಅದು ಇಲ್ಲಿ ಬಂದು ಯಾರು ಮಾಡ್ತಾರೆ ಅಂತ ಎಲ್ಲ ಮಾತಾಡ್ತಾಯಿದ್ರು. ಬಟ್ ತಂದು ಮಾಡೋ ಅಂಥ ಸಂದರ್ಭಗಳು ಬರ್ತವೆ. ಕೆಲವ್ರಿಗೆ ಮನೆ ಹತ್ತಿರ ಜಾಗ ಇರೋದಿಲ್ವಲ್ಲ, ಹಾಗೆ ದೇ ಹೊರಗಡೆ ಚೌಟ್ರಿಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡೋದಕ್ಕಾಗಲ್ವಲ್ಲ. ಸೊ ಅವರಿಗೆ ತುಂಬ ಅನುಕೂಲವಾದ ಜಾಗ.
ಬಡವ್ರಿಗೆ ಹೇಳಿ ಮಾಡಿಸಿದಂಥ ಜಾಗ, ಮನೆ ಮುಂದೆ ಏನೂ ಇರಲ್ಲ. ಹಾಗೆ ಇಲ್ಲಿ ಬಂದು ಮಾಡಿಕೊಂಡು ಹೋಗ್ಬೋದು ದೇವಸ್ಥಾನದ ಜಾಗ. ಹಾಗೆ ಇಲ್ಲಿ ಒಂದು ದೇವ್ರ ಫೋಟೋ ಕೂಡ ಇಟ್ಟು ಹೂವು ಎಲ್ಲ ಹಾಕಿ ಹಾಗೆ ಇಲ್ಲಿ ಬರೆದಿದ್ದಾರೆ ಓಮು ಸ್ವಸ್ತಿಕ್ಕೆಲ್ಲ. ಹಾಗೆ ರೂಮ್ ಕೂಡ ಎರಡಿದೆ, ಈ ಕಡೆ ಒಂದು ರೂಮ್ ಆ ಕಡೆ ಒಂದು ರೂಮ್ ಮಾಡಿದ್ದಾರೆ. ಹಾಗೆ ಫ್ಯಾನ್ ಎಲ್ಲ ಕಟ್ಟೋದಕ್ಕೆ ಅಂದರೆ ಸೆಕೆ ಆಗುತ್ತಲ್ಲ, ಅದಕ್ಕೆ ಫ್ಯಾನ್ಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಬಾಗಿಲು ಮಾಡಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ನಾಟಕ ಬಯಲು ರಂಗಮಂದಿರ ಥರ ಹಾಗೆ ಎಲ್ಲದಕ್ಕೂ ಒಂಥರ ಅನುಕೂಲವಾಗಿ ಇದೆ, ಪರವಾಗಿಲ್ಲ ಅಂತ ಅನ್ನಿಸ್ತು ಮಾಡಿರೋದು. ಹಾಗೆ ಇಲ್ಲಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನೀರು ಕ್ಯಾನ್ ತಂದು ಇಟ್ಟಿದ್ದಾರೆ, ಯಾಕಂದರೆ ಊಟಕ್ಕೆಲ್ಲ ಇಲ್ಲೇ ಕೊಡ್ತಾರಲ್ಲ, ಹಾಗಾಗಿ. ಹಾಗೆ ಇಲ್ಲಿ ಅಕ್ಕಪಕ್ಕದ ಊರವರು ಹಾಗೆ ದೂರದಲ್ಲಿ ಇರ್ತಕ್ಕಂಥ ಊರವರು ಭಕ್ತಾದಿಗಳು ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಇದು ನೋಡ್ತಾ ಇರ್ಬೋದು. ಇಲ್ಲಿ ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಹಾಗೆ ಕೈ ಮುಗಿದು ಮಂಗಳಾರತಿ ತಗೊಂಡೆ. ನಮ್ಮ ಜೊತೆ ಇನ್ನೊಬ್ಬರಿದ್ದರು, ಅವರಿಗೆ ಒಂದು ಬೆಲ್ಲ ಹಾಕಿ ಕೊಟ್ಟರು. ಹಾಗೆ ನಾನು ಕೂಡ ದೇವ್ರ ಹತ್ರ ಸೆರಗೊಡ್ಡಿ ಬೇಡೋದು ಅಂತಾರಲ್ಲ, ಅಂದರೆ ನನ್ನ ವೇಲ್ನ ಒಡ್ಕೊಂಡು ಬೇಡ್ತಾ ಇದ್ದೆ. ಅವ್ರಿಗೇನು ಅನ್ನಿಸ್ತೋ ಏನೋ ಪೂಜಾರಪ್ಪ ಅವ್ರಿಗೆ ಒಂದು ಬೆಲ್ಲ ಮತ್ತು ಸ್ವಲ್ಪ ಅಕ್ಕಿನ ಕೊಟ್ಟರು, ನನ್ನ ಮಡ್ಲಿಗೆ ಹಾಕಿದ್ರು. ದೇವರ ಆಶೀರ್ವಾದ ಸಿಕ್ತಷ್ಟೇ ಖುಷಿಯಾಯಿತು. ಸೊ ಅದನ್ನು ಹಂಗೆ ಕಟ್ಕೊಂಡು ನಾನು ಮನೆಗೆ ತಗೊಂಬಂದೆ. ಏನಾದರೂ ಸಿಹಿ ಮಾಡಿಕೊಂಡು ತಿನ್ನಿ, ಮನೆಗೆ ತಗೊಂಡೋಗಿ ಅಂತ ಹೇಳಿದ್ರು. ಹಾಗಾಗಿ ಹಾಗೆ ವೇಲಲ್ಲೇ ಕಟ್ಕೊಂಡು ನಾನು ಮನೆಗೆ ತಗೊಂಬಂದಿದ್ದೀನಿ. ನೋಡೋಣ, ನಾನು ಅಂದ್ಕೊಂಡಿದ್ದು ಹಾಗೆ ನನ್ನ ಬೇಡಿ ಬೇಡ್ಕೊಂಡಿರೋ ಬೇಡಿಕೆ ಎಲ್ಲ ಈಡೇರಿಸುತ್ತಾ ಇಲ್ವಾ ದೇವರು ಅಂತ ಹೇಳಿಬಿಟ್ಟು. ತುಂಬ ಬೇಡಿಕೆಗಳಿದ್ದಾವೆ, ನೋಡೋಣ. ಆದರೆ ಅದರಲ್ಲಿ ಒಂದು ಮಾತ್ರ ನನ್ನ ತುಂಬ ಹತ್ತಿರವಾದ ಬೇಡಿಕೆ, ಅದು ನೆರವೇರಿದ್ರೆ ನಾನು ಹರಕೆ ಮಾಡ್ಕೊಂಡಿದ್ದೀನಿ ದೇವ್ರಿಗೆ, ಈ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆ ದೇವರು ಅದು ಯಾವಾಗ ನೆರವೇರಿಸ್ತಾನೋ ಗೊತ್ತಿಲ್ಲ. ಹಾಗೆ ಇದು ದೇವಸ್ಥಾನದಿಂದ ಇಲ್ಲಿ ನೀರು ಟ್ಯಾಂಕಿ ಕೂಡ ಇದೆ, ನೀರು ಟ್ಯಾಂಕಿನೂ ಕೂಡ ಮಾಡಿದ್ದಾರೆ, ನೀರಿಗೆಲ್ಲ ವ್ಯವಸ್ಥೆ ಇದೆ. ಹಾಗೆ ಪೇಂಟ್ ಎಲ್ಲ ಮಾಡಿದ್ದಾರೆ, ಹಾಗೆ ಲೈಟಿಂಗ್ಸ್ ಎಲ್ಲ ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಕರೆಂಟ್ ಹೋಗಿತ್ತು, ಹಾಗಾಗಿ ಹಣ್ಕಾಯೆಲ್ಲ ಮಾಡ್ತಾಯಿದ್ರು. ನಾನು ಕೂಡ ಇಲ್ಲಿ ದೇವ್ರ ಹತ್ರನೇ ಅಂದರೆ ಬಾಗ್ಲ ಹತ್ರನೇ ಬಂದು ನಿಂತ್ಕೊಂಡೆ. ಹಾಗೆ ಆಮೇಲೆ ಕರೆಂಟ್ ಬಂತು. ಬಂದಾಗ ನಾನು ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ. ತುಂಬ ಜನ ಹಣ್ಕಾಯಿಗೆಲ್ಲ ಕೊಟ್ಟಿದ್ರಲ್ವ, ಸೊ ಅವ್ರದ್ದೆಲ್ಲ ಹಣ್ಕಾಯಿ ಒಡೆದು ಒಡೆದು ಮಡಗ್ತಾಯಿದ್ರು. ಅಂತಂದರೆ ಪೂಜೆ ಸಾಮಾನು ಏನೇನು ತಂದಿರ್ತಾರೆ ಅದೆಲ್ಲ ಎತ್ಕೊಂಡು ಮಿಕ್ಕಿದ್ದನ್ನು ಆ ಬ್ಯಾಗಲ್ಲೇ ಕವರ್ಗಳಲ್ಲೇ ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಕವರ್ಗಳು ಬ್ಯಾಗ್ಗಳು ಇದ್ದಾವೆ. ಇನ್ನು ಆಚೆ ಕಡೆ ಸ್ವಲ್ಪ ಇದ್ದಾವೆ, ಅವರು ಮಾಡಿ ಮಾಡಿ ಎಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಕಡೆ ಹಣ್ಣು ಕಾಯಿ ಮಾಡಿಸೋದು ಅಂತ ಅಂದರೆ ಹೇಗಪ್ಪ ಅಂದರೆ, ಒಂದು ಚುಪ್ಪಾಳೆ ಹಣ್ಣು ತೊಗೊಂಡೋಗ್ತಾರೆ, ಹಾಗೆ ಎರಡು ಇಲ್ಲ ಮೂರು ಕಾಯಿ ತೊಗೊಂಡೋಗ್ತಾರೆ. ಅದರಲ್ಲಿ ಒಂದು ದೇವ್ರಿಗೆ ಒಡಿಸ್ತಾರೆ, ಒಂದು ಹೀಡ್ಗಾಯಿ ಹಾಕ್ತಾರೆ, ಒಂದನ್ನು ತೀರ್ಥಕಾಯಿ ಅಂತ ಮಾಡಿಸ್ಕೊಂಡು ಮನೆಗೆ ತಂದು ಮನೆಗೆ ಒಡೆದು ಮನೆಗೆಲ್ಲ ಅದು ತೀರ್ಥನ ಎಸೆದು ಪೂಜೆ ಮಾಡ್ತಾರೆ. ಅಂದರೆ ದೇವರು ತೀರ್ಥ ಅದ್ರ ತಂದು ಎಸೆದ್ರೆ ಮನೆಯಲ್ಲಿರ್ತಕ್ಕಂಥ ಏನೇ ದುಷ್ಟಶಕ್ತಿ ಇದೆಲ್ಲ ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಆ ಥರನೂ ಆ ಥರ ಮಾಡ್ತಾರೆ. ಹಾಗೆ ಹೂವು ಬಾ ಕಡ್ಡಿ ಅಂದರೆ ಗಂಧದ ಕಡ್ಡಿ, ಕರ್ಪೂರ.
ಆಭರಣ ಕರಕುಂಡಲಾದರ ಪೀತಾಂಬರಾದರ.
ತುಳಸಿದಾಮೋಷಣ ವಾರಿಜನಾಭ ಆನಂದ ಕೋಟಿ ಆನಂದ ಕೋಟಿ ಸೂರ್ಯಪ್ರಕಾಶ ದಿನಕರ ಪೀಠಕ ಸುರಸನ್ನಿಧಿ ಪ್ರವೇಶ ಫಲಭದ್ರಾಯಕ ರಾಮ ಭೌತಿಕ ಅವತಾರ ಕೇಳಿರು ಪಾವನ ರಾಮ. ದಾನ ಧರ್ಮವನ್ನು ಮಾಡಲಿಲ್ಲ ವೈರಾಮ, ಈನ ಜನ್ಮದಲ್ಲಿ ಬಂದೆನು ರಾಮ. ಅಜ್ಞಾನಿ ನಾನಾದನು ಐವತ್ಯ ರಾಮ, ವಿಘ್ನ ದಪ ಜಪ ನೀನರಿಯನೈ ರಾಮ. ಈ ಮೂಡ ಮಾಡಿದ ತಪ್ಪು ನಿಂದೆಯೋ ರಾಮ, ಒಪ್ಪಿಗೋ ತಪ್ಪುಗಳನ್ನು ನುಡುಗಳ ರಾಮ. ಯಾರು ನೀ ಬಲ್ಲವನು ದಯವಾಗ ರಾಮ, ನೀರಿದಾಕ್ಷಿನ್ನ ಮರವಕ್ಕನೈ ರಾಮ. ಹರಿಸೇವೆ ಗುರುಸೇವೆ ನಿನ್ನ ಭಕ್ತರು ಮಾಡುವ ಶ್ರೀಮನ್ನಾರಾಯಣ ಸೇವೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಗೋವಿಂದ ಗೋವರಿಗಿರುವಾಸ.
ಆಂಜನೇಯ ಸ್ವಾಮಿ ಪಾದಾಂಬ ನಮನ ನಮನಗಳನ್ನು ಸಲ್ಲಿಸುತ್ತಾ ಈಗ ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾಡಿರ್ತಕ್ಕಂತಹ ಒಂದು ಸ್ವಾಮಿಯ ಪ್ರಸಾದವನ್ನ ದಯವಿಟ್ಟು ಎಲ್ಲರೂ ಸ್ವೀಕರಿಸಿ ಮಹಾಮಂಗಳಾರತಿಯನ್ನು ಪಡೆದ ನಂತರ ಎಲ್ಲ ಸಾಲಾಗಿ ಕುಳಿತು ತಾವೆಲ್ಲರೂ ಕೂಡ ಊಟ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡಿಕೊಳ್ತಿದ್ದೇವೆ ಸಂಘದ ವತಿಯಿಂದ. ಹಾಗೂ ಯಾರಾದರೂ ಭಕ್ತಾದಿಗಳು ಹಣವನ್ನು ಸ್ವಾಮಿಗೆ ಕೊಡುವಲ್ಲಿ ರಾಮಣ್ಣ ಅಥವಾ ನರಸಿಂಹಯ್ಯ ಶ್ರೀನಿವಾಸ್ ಅಂತ ತಮ್ಮ ಹಣವನ್ನು ಕೊಟ್ಟು ರಸೀತಿಯನ್ನು ಕೂಡ ಪಡೆಯತಕ್ಕದ್ದು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ.
ಲಗ್ಗ ಹಗ್ಗೈತೆ, ಗೂಟ ಗೂಟ ಅದಕ್ಕೆ ಮಡಗಿರೋದ ನೋಡ, ಹಂಗ್ ಬೀಳ್ತೀಯಾ? ಅಲ್ಲ, ಸೈಡಲ್ಲಿ ಹಂಗೆ ಬೀಳ್ಬೋದು, ದೇವ್ರಲ್ಲಿ ಇಟ್ಕೊಳ್ಳೋದು ಬೇಕಿಲ್ಲ.
ಹಾಗೆ ಇವರು ನನ್ನ ಫ್ರೆಂಡು ಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ನನ್ನ ಕ್ಲಾಸ್ಮೇಟು. ಸೊ ಅವರು ಸಿಕ್ಕಿದ್ರು. ಹಾಗೆ ಈ ಕಡೆ ಇರೋರು ಅವ್ರ ತಂಗಿ. ಹಾಗಾಗಿ ಒಂದು ಸೆಲ್ಫಿ ತಕ್ಕೊಂಡ್ವಿ. ಹಾಗೆ ಊಟ ಎಲ್ಲ ಕೊಡ್ತಾಯಿದ್ರು ಪ್ರಸಾದನ. ಸೊ ಪಲಾವು, ಅನ್ನ, ಸಾರು, ಪಾಯಸ, ಬೂಂದಿ, ಕಾಳುಳ್ಳಿ, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಮಾಡಿದರು. ಸೊ ಎಲ್ಲ ತಿಂದ್ಕೊಂಡು ನಾನು ಬೆಂಗ್ಳೂರಿಗೆ ವಾಪಸ್ ಬರಬೇಕಂತ ಹೇಳ್ಬಿಟ್ಟು ಹೊರಟೆ ಬೇಗನೆ. ಬಟ್ ಮನೆಗೆ ಬಂದಮೇಲೆ ನನ್ನ ತಮ್ಮ ಬೆಳಗ್ಗೆ ಹೋಗಿ ಬಿಡು, ನಾನೇ ಬಿಡ್ತೀನಿ ಐದು ಗಂಟೆಗೆ ಅಂತಂದ. ಸೊ ಹಾಗಾಗಿ ಇದ್ದು ಬೆಳಗ್ಗೆ ಎದ್ದು ಬಂದೆ. ಇದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಾಗ ನಮ್ಮ ಮನೆ ಹತ್ರ ಇದ್ದಿದ್ದ ವಾತಾವರಣ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.